ನಿಮ್ಮ ಹೆಸರೇನು?
ಸುನಿಲ್ ಕುಮಾರ್ ಅಂತ ಸರ್.
ಏನ್ ಮಾಡ್ತಾ ಇದ್ರಿ ಇಲ್ಲಿ?
ಇಲ್ಲಿ ರಕ್ತದಾನ ಮಾಡಕ್ ಬಂದಿದ್ವಿ.
ಏನಕ್ಕೆ?
ನಮ್ಮಿಂದ ಏನು, ಯಾಕಂದ್ರೆ ಸರ್, ಈಗ ರಕ್ತದಾನ ಮಾಡಿದ್ರೆ ನಮ್ಮಿಂದ ನಾಲ್ಕು ಜನಗಳಿಗೆ ಹೆಲ್ಪ್ ಆಗುತ್ತಲ್ಲ. ನಾವಂತೂ ಹಣಕಾಸು ಮತ್ತೆ ಬೇರೆ ಏನು ಕೊಡಕ್ಕಾಗಲ್ಲ.
ಹಾ.
ಬಟ್ ರಕ್ತದಾನ ಕೊಟ್ರೆ ಒಂದು ಅದೇ ನಮ್ಮ ಮತ್ತೆ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ, ಅದೇನು ನಾವು ಇದೇನಿಲ್ಲ, ಆಕ್ಸಿಡೆಂಟ್ ಆಗುತ್ತೆ ಕೇಸ್ ಈ ತರ ಎಲ್ಲ ಹೋದಾಗ ಎಮರ್ಜೆನ್ಸಿ ಕೇಸಸ್ಗೆಲ್ಲ ಬೇಕಾಗುತ್ತಲ್ಲ, ಅದರಿಂದ ನೀಡಕ್ ಬಂದೆ ಸರ್ ಅಷ್ಟೇ.
ಹಾ. ಹ್ಮ್. ಯಾರು ಹೇಳಿದ್ರು ರಕ್ತದಾನ ಮಾಡಕ್ ನಿಮ್ಗೆ?
ನೋಡ್ದೆ ಇದೇ ತರ ಆ, ಎಲ್ಲ ಆಲ್ಮೋಸ್ಟ್ ಅಲ್ಲಿ ನೋಡ್ತಾ ಇರ್ತೀವಲ್ಲ, ಕೆಲವರೆಲ್ಲ ಬ್ಲಡ್ ಇಲ್ಲ ಅಲ್ಲಿ ಇಲ್ಲಿ ಅಂತ ಹೋಗ್ತಾ ಇರ್ತಾರೆ. ನೋಡ್ದೆ ಕೊಡ್ಬೇಕು ಅನ್ಸ್ತು, ಕೊಟ್ಟೆ ಸರ್ ಬಂದು.
ಏನ್ ಅನಿಸ್ತಾ ಇದೆ ರಕ್ತದಾನ ಮಾಡಿದ್ಮೇಲೆ?
ಏನಿಲ್ಲ ಸರ್, ಆತ್ಮ ಸಂತೋಷ ಇದೆ.
ಎಷ್ಟನೇ ಸರಿ ಕೊಡ್ತಾ ಇದ್ದೀರಾ ಬ್ಲಡ್ ಇದು?
ಇದಾಗಲೇ ಒಂದು ಫೈವ್ ಇಯರ್ಸ್ ಇಂದ ಕೊಟ್ಟಿದ್ದೀನಿ ಸರ್ ನಾನು.
ವೆರಿ ಗುಡ್. ಎಷ್ಟು ಸರಿ ಕೊಟ್ಟಿದ್ದೀರಾ ಇಲ್ಲಿವರೆಗೂ?
ಒಂದು ಐದಾರು ಸಲ ಕೊಟ್ಟಿದ್ದೀನಿ ಸರ್ ಅಷ್ಟೇ.
ವೆರಿ ಗುಡ್. ನಿಮ್ ಸ್ನೇಹಿತರಿಗೆಲ್ಲ ಹೇಳ್ತೀರಾ
ಹಾ ಸರ್, ಖಂಡಿತ.
ರಕ್ತದಾನ ಮಾಡಿ ಅಂತ?
ಹಾ ಸರ್, ಖಂಡಿತ ಹೇಳ್ತೀನಿ sir.
Okay, thank you. ಸಹಜವಾಗಿ ಮನುಷ್ಯನಿಗೆ ರಕ್ತ ಇದ್ದೇ ಇರುತ್ತೆ, ಯಾರಿಗೂ ಕಮ್ಮಿ ಇರಲ್ಲ. ಆದ್ರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅನ್ನುವ ಒಂದು ಅಂಶ ಹೆಚ್ಚು ಕಡಿಮೆ ಇದ್ದಾಗ ರಕ್ತದಾನ ಮಾಡಕ್ಕಾಗಲ್ಲ. ಆದ್ರೆ ಎಲ್ಲವೂ ಸರಿ ಇದ್ದಾಗ ಒಬ್ಬ ಆರೋಗ್ಯವಂತ ಹದಿನೆಂಟು ವರ್ಷ ಮೇಲ್ಪಟ್ಟಂತ ಒಬ್ಬ ವ್ಯಕ್ತಿ ಸಹಜವಾಗಿ ಹೆಣ್ಣಾಗ್ಲಿ ಗಂಡಾಗ್ಲಿ ಆರಾಮಾಗಿ ರಕ್ತದಾನ ಮಾಡ್ಬೋದು. ಆದ್ರೆ ನಾನು ಇದನ್ನ ರಕ್ತದಾನ ಅನ್ನೋದಕ್ಕಿಂತ ಒಂದು ರಕ್ತ ಸೇವೆ ಅನ್ನೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾವು ಏನು ಪೀಣ್ಯ ಮುಖ್ಯ ರಸ್ತೆ ಜಾಲಹಳ್ಳಿ ರಸ್ತೆಯಲ್ಲಿ ಬರುವಾಗ ಇಲ್ಲೊಂದು ಮಾನ್ಯತಾ ಬ್ಲಡ್ ಕ್ಯಾಂಪ್ ನ ನೋಡಿದ್ವಿ. ಅಲ್ಲಿ ಇಲ್ಲಿ ಒಂದು ಇಷ್ಟು ಜನ ಕರೀತಿದ್ರು, ಬನ್ನಿ BLOOD DONATE ಮಾಡಿ, BLOOD DONATE ಮಾಡಿ ಅಂತ. ಅವ್ರು ಮಾತಾಡಿಸ್ತಾ ಬಂದ್ವಿ. ಇಲ್ಲೇ ಕೇಳೋಣ, ನಮ್ ಜೊತೆಲಿ ಡಾಕ್ಟರ್ ಸಹ ಇದಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಸರ್ ಪುನೀತ್ ಕುಮಾರ್ ಅಂತ ಸರ್.
ಪುನೀತ್ ಸರ್, ರಕ್ತದಾನ ಯಾಕೆ ಮಾಡ್ಬೇಕು ಸರ್?
ಸರ್ ರಕ್ತದಾನ ಮಾಡೋದ್ರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಸರ್. ಈಗ ನಾವು ಡೊನೇಟ್ ಮಾಡ್ತೀವಲ್ವಾ, ರಕ್ತ ಕೊಡ್ತೀವಲ್ವಾ, ನಮಗೆ ಹೆಲ್ಪ್ ಆಗುತ್ತೆ. ಯಾಕೆಂತಂದ್ರೆ ಬ್ಲಡ್ ಪ್ರೆಷರ್ ಜಾಸ್ತಿ ಇದ್ರೆ ನಾವು ಎಚ್ ಬಿ ಚೆಕ್ ಮಾಡ್ಕೊಂತೀವಿ ಸರ್. ಎಚ್ ಬಿ ಇಲ್ಲಿ ನಾರ್ಮಲ್ ಆಗಿ ಟ್ವೆಲ್ ಪಾಯಿಂಟ್ ಫೈವ್ ಇಂದ ಹಿಡಿದು ಏಯ್ಟೀನ್ ಪಾಯಿಂಟ್ ವರೆಗೂ ಇರುತ್ತೆ ಸರ್. ಏಯ್ಟೀನ್ ಪಾಯಿಂಟ್ ವರೆಗೂ ಇದ್ರೆ ನಾವು ತಗೊಳೋದಕ್ಕಾಗಲ್ಲ. ಯಾಕೆಂತಂದ್ರೆ ಅದು ಪೇಷಂಟ್ ಗೆ ತೊಂದರೆ ಆಗ್ಬೋದು ಅಥವಾ ಕೊಡೋರಿಗೆ ತೊಂದರೆ ಆಗ್ಬೋದು, ಗೊತ್ತಿರಲ್ಲ.
ಅಂದ್ರೆ ಆ ರಕ್ತದ ಅಂಶ ಜಾಸ್ತಿ ಇರುತ್ತಂತನಾ ಅಥವಾ ಯಾವ ತರ ಅದು?
ಅದಕ್ಕೋಸ್ಕರ
ಈ ಏಯ್ಟೀನ್ ಪಾಯಿಂಟ್ ಮೇಲೆ ಅಂದ್ರೆ ಏನು ಅರ್ಥ ಆಗಿಲ್ಲ ಅದು.
Haemoglobin sir, H B haemoglobin
haemoglobin ಹದಿನೆಂಟು ಪರ್ಸೆಂಟ್ ಗಿಂತ ಜಾಸ್ತಿ ಇದ್ರೆ ನೀವು ರಕ್ತ ತಗೊಳ್ಳಲ್ಲ, ತಗೊಳ್ಳೋದಕ್ಕೆ ಆಗಲ್ಲ.
ತಗೊಳೋದಕ್ಕೆ ಆಗೋದಿಲ್ಲ ಸರ್, ಆಗಲ್ಲ ಆಗಲ್ಲ.
ಅಂದ್ರೆ ಎಷ್ಟಿರ್ಬೇಕು ಸಹಜವಾಗಿ ರಕ್ತ ಕೊಡ್ಬೇಕು ಅಂದ್ರೆ?
ಸಹಜವಾಗಿ ಟ್ವೆಲ್ ಪಾಯಿಂಟ್ ಫೈವ್ ಇಂದ ಹಿಡಿದು ಫೋರ್ ಫಿಫ್ಟೀನ್ ಒಳಗೆ ಇದ್ರೆ ನಾರ್ಮಲ್ ಸರ್. ಒಬ್ದು ದೇಹಕ್ಕೆ ನಾರ್ಮಲ್ ಅದು.
ಓಕೆ.
ಟ್ವೆಲ್ ಪಾಯಿಂಟ್ ಕೆಳಗಿತ್ತು ಅಂತಂದ್ರೆ ಅದು ಅಬ್ನಾರ್ಮಲ್ ಸರ್.
ಅಂದ್ರೆ ಹನ್ನೆರಡು ಪರ್ಸೆಂಟ್ ಗಿಂತ ಒಳಗಡೆ ಇದ್ರೆ ಅಬ್ನಾರ್ಮಲ್, ಹನ್ನೆರಡು ಪರ್ಸೆಂಟ್ ಇಂದ ಹದಿನೈದು ಪರ್ಸೆಂಟ್ ಒಳಗಡೆ ಇದ್ರೆ ನಾರ್ಮಲ್.
ತಗೊಳೋದಕ್ಕಾಗಲ್ಲ ಬ್ಲಡ್. ಹಾ,
ಆ ಬ್ಲಡ್ ನ ನೀವು ತಗೊಂತೀರಾ.
ನಾರ್ಮಲ್. ಹೌದು,
ಹದಿನೈದು ಪರ್ಸೆಂಟ್ ಗಿಂತ ಹದಿನೆಂಟು ಪರ್ಸೆಂಟ್ ರೀಚ್ ಆಯ್ತಂದ್ರೆ ಆ ಬ್ಲಡ್ ನ ನೀವು ತಗೊಳಲ್ಲ.
ತಗೊಳೋದಿಲ್ಲ ಸರ್.
ಸಹಜವಾಗಿ ಮನುಷ್ಯನಿಗೆ ಎಷ್ಟಿರುತ್ತೆ ಸರ್ ಹಿಮೋಗ್ಲೋಬಿನ್? ಎಷ್ಟು ಇರಬೇಕು, ಎಷ್ಟು ಇರುತ್ತೆ?
ಹಿಮೋಗ್ಲೋಬಿನ್ ಸರ್, ಅವ್ರು ಅವರು ಅವ್ರ ದೇಹತೆ ಅವ್ರ ಸದೃಢತೆ ಯಾವ ತರ ಕಾಪಾಡ್ಕೊಂಡ್ ಬರ್ತಾರೋ ಅದ್ರ ಮೇಲೆ ಇರುತ್ತೆ ಸರ್.
ಸರಿ,
ಈಗ ಅವರು ಯಥೇಚ್ಛ ಚೆನ್ನಾಗಿ ಊಟ ಮಾಡ್ಕೊಂಡು ತಿನ್ಕೊಂಡು ವೆಜಿಟೇಬಲ್ಸ್, ಹಾ, ತರಕಾರಿ, ಹಣ್ಣು, ಫ್ರೂಟ್ಸ್ ಎಲ್ಲ ತಿನ್ಕೊಂಡು ಹೆಲ್ತಿ ಆಗಿದ್ರು ಅಂದ್ರೆ ಅವ್ರಿಗೆ ನಾರ್ಮಲ್ ಆಗಿ ಫಿಫ್ಟೀನ್ ತರೆಗೂ ಇರುತ್ತೆ ಸರ್.
ಆರೋಗ್ಯವಂತ ಊಟ ಮಾಡಿದಾಗ
ಫಿಫ್ಟೀನ್ ವರೆಗೂ ಬ್ಲಡ್ ಇರುತ್ತೆ. ಈಗ ಊಟ ಮಾಡಲ್ಲ ಕೆಲವ್ರು, ನೀರೇ ಕುಡಿಯಲ್ಲ ಸರ್ ನಮ್ಮಲ್ಲಿ. ಈಗ ನೀರು ಮಳೆಗಾಲ ಬರ ಬಂದ್ಬಿಟ್ಟಿದೆ ಅಂದ್ಬಿಟ್ಟು ನೀರೇ ಕುಡಿಯೋದಿಲ್ಲ.
ಹ್ಮ್ ಹ್ಮ್
ಅವರಿಗೆ ಬ್ಲಡ್ ಸಾಧ್ಯತೆ ಕಡಿಮೆ ಇರುತ್ತೆ ಸರ್, ಕೊಡೋದಕ್ಕಾಗಲ್ಲ ಅಥವಾ ಅವರಿಗೆ ಅಬ್ನಾರ್ಮಲ್ ಆಗ್ತಿರುತ್ತೆ, ಟೆನ್ಷನ್ ಹೆವಿ ಟೆನ್ ಇದು ಆಗುತ್ತಿರುತ್ತೆ. ಬ್ಲಡ್ ಏಯ್ಟೀನ್ ಪರ್ಸೆಂಟ್ ಇಂದ ಮೇಲಿದ್ರೆ ಬಿ ಪಿ ಆಟೋಮೆಟಿಕ್ ರೈಸ್ ಆಗುತ್ತೆ. ಈಗ ಬ್ಲಡ್ ಪ್ರೆಷರ್ ಇಂದಾನೇ ಸ್ಟ್ರೋಕ್ ಆಗೋದಾಗ್ಲಿ, ಬಿ ಪಿ ಶುಗರ್ ಸಮಸ್ಯೆಗಳು ಬರುತ್ತೆ.
ಹ್ಮ್ ಹ್ಮ್ ಹಲವಾರು ಸಮಸ್ಯೆಗಳು ಬರುತ್ತೆ.
ಈ ತರ ತಿ- ವರ್ಷದಲ್ಲಿ ಮೂರ್ ಸರಿ ಡೊನೇಟ್ ಮಾಡ್ಬೋದು ಸರ್. ಫೋರ್ ಮಂತ್ಸ್ ಒಮ್ಮೆ ಮಾಡ್ಬೋದು, ತ್ರೀ ಮಂತ್ಸ್ ಒಮ್ಮೆ ಮಾಡ್ಬೋದು, ಸಿಕ್ಸ್ ಮಂತ್ಸ್ ಒಮ್ಮೆ ಮಾಡ್ಬೋದು ಸರ್. ಅದು ಅವ್ರ ದೇಹದಲ್ಲಿ ಹಿಮೋಗ್ಲೋಬಿನ್ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಅದ್ರ ಮುಖಾಂತರ ಅವರು ಡೊನೇಟ್ ಮಾಡ್ಬೋದು ಸರ್. ಈಗ ಇಲ್ಲಿ ಯಾರಿಗೂ ಫೋರ್ಸಬಿಲಿಟಿ ಇಲ್ಲ ಸರ್. ವಾಲಂಟರಿ ಆಗಿ ಅವ್ರಾಗ ಅವರೇ ಬಂದು ಬ್ಲಡ್ ಕೊಡ್ತಾರೆ. ವಾಲಂಟರಿ ಆಗಿ ಕೊಡೋದು ಇದು, ಯಾರಿಗೂ ಫೋರ್ಸಬಿಲಿಟಿ ಇಲ್ಲ. ಯಾಕಂದ್ರೆ ಒಂದು ಇದು ಇದು ಒಂದು ದ- ಶ್ರೇಷ್ಠವಾದ ದಾನ ಸರ್ ಇದು.
ನಾನು ಇದನ್ನ ದಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಸೇವೆ ಅಂತ ಹೇಳ್ತೀನಿ ಸರ್.
ಹೌದು ಸರ್, ಖಂಡಿತ ಇದು ಸೇವೆನೆ.
ಹ ಯಾಕಂದ್ರೆ ಇವಾಗ ನೀವು ಒಬ್ಬ ಒಂದು ಕ- ಇದನ್ನ ತಗೊಂಡ್ರೆ ಒಬ್ಬ ಮನುಷ್ಯನಿಂದ ನೀವು ಎಷ್ಟು ಎಮ್ ಎಲ್ ಬ್ಲಡ್ ತಗೊಂತೀರಾ?
Three fifty M L sir, ಮುನ್ನೂರ ಐವತ್ತು ಎಂ ಎಲ್ ಗಳ ತಗೊಂತೀವಿ ಅಷ್ಟೇ ನಾವು
ಮುನ್ನೂರ ಐವತ್ ಮುನ್ನೂರ ಐವತ್ತು ಎಂ ಎಲ್ ತಗೊಂಡು ಎಷ್ಟು ಜನಕ್ಕೆ ಬಳಸ್ತೀರಾ ಸರ್ ಅದನ್ನ?
ಸರ್. ಅದನ್ನ ಅದರಲ್ಲಿ ಬ್ಲಡ್ ಒಬ್ರಿಗೆ ಉಪಯೋಗ ಆಗುತ್ತೆ ಸರ್.
ಅಂದ್ರೆ ಬಳಕೆ ಎಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅದು? ಹಾ
ಪ್ಲೇಟ್ಲೆಟ್ಸ್ ಕೌಂಟ್ ಬರುತ್ತೆ ಸರ್.
ಓಕೆ.
ಪ್ಲೇಟ್ಲೆಟ್ಸ್ ಕೌಂಟ್ ಒಬ್ರಿಗೆ ಉಪಯೋಗ ಆಗುತ್ತೆ. ಈಗ ಪ್ರೆಗ್ನೆನ್ಸಿ ಇರೋರಿಗಾಗ್ಲಿ ಅವರಿಗೆ ಪ್ಲೇಟ್ಲೆಟ್ಸ್ ಉತ್ಪತ್ತಿ ಆಗೋದು ಕಡಿಮೆ ಸರ್, ಆಟೋಮೆಟಿಕ್ ಡೌನ್ ಆಗ್ಬಿಡುತ್ತೆ. ಪ್ರೆಗ್ನೆನ್ಸಿ ಇರೋರಿಗೆ ಪ್ಲೇಟ್ಲೆಟ್ಸ್ ಗಳು ನಾವು ಡೊನೇಟ್ ಮಾಡ್ತೀವಿ. ಈ ತರ ಇರುತ್ತೆ ಸರ್ ಅದರಲ್ಲಿ.
ಸಹಜವಾಗಿ ಮನುಷ್ಯ ಬ್ಲಡ್ ಡೊನೇಟ್ ಯಾಕೆ ಮಾಡ್ಬೇಕು?
ಸರ್, ಡೊನೇಟ್ ಯಾಕೆ ಮಾಡ್ಬೇಕು ಅಂದ್ರೆ ಅವರಿಗೆ ಹೆಲ್ತಿ ಅನ್ಫಿಟ್ ಇರ್ತಾರೆ, ಅವ್ರಿಗೆ ಹೆಲ್ತಿ ಹೊಸ ರಕ್ತ ಉತ್ಪತ್ತಿ,
ಓಕೆ, ಹೊಸ ರಕ್ತ ಉತ್ಪತ್ತಿ ಆದಾಗ ಅವ್ರಿಗೆ ಇನ್ನೂ ಒಂದು ಆ, ಒಳ್ಳೆ ಆರೋಗ್ಯ ಉತ್ಪತ್ತಿ ಆಗುತ್ತೆ ಅಂತ.
ಒಳ್ಳೆ ಆರೋಗ್ಯ ಉತ್ಪತ್ತಿ ಆಗುತ್ತೆ, ಅದಕ್ಕೋಸ್ಕರ ಡೊನೇಟ್ ಮಾಡ್ಬೇಕು ಸರ್.
ಓಕೆ
ಆಮೇಲೆ ಅದು ಡೊನೇಟ್ ಮಾಡ್ತಾ ಇರೋದ್ರಿಂದ ಶುಗರ್, ಬಿ ಪಿ ಈ ತರ ಸಮಸ್ಯೆ ಬರೋದಿಲ್ಲ.
ಓಕೆ.
ಆಮೇಲೆ ಕೆಲವರು ಡೊನೇಟೇ ಮಾಡಲ್ಲ. ಬಿ ಪಿ ಶುಗರ್ ಎಲ್ಲ ಬರೋದು ಯಾವ್ದ್ರಿಂದ ಅಂದ್ರೆ ಪ್ರೆಷರ್ ಜಾಸ್ತಿ ಇರುತ್ತೆ ಸರ್. ಬ್ಲಡ್ ಪ್ರೆಷರ್ ಜಾಸ್ತಿ ಇರೋದ್ರಿಂದ ಬಿ ಪಿ ಶುಗರ್ ಬರುತ್ತೆ. ಈಗ ಹಾರ್ಟ್ ಅಟ್ಯಾಕ್ ಆಗೋದು ಅಥವಾ ಮೈಂಡ್ ಸ್ಟ್ರೋಕ್ ಈ ತರ ಎಲ್ಲ ಆಗೋದೆಲ್ಲ ಪ್ರೆಷರ್ ಇಂದಾನೆ ಸರ್, ಬ್ಲಡ್ ಪ್ರೆಷರ್ ಇಂದಾನೆ ಆಗೋದು.
ಅಂದ್ರೆ ನೀವ್ ಹೇಳೋ ಪ್ರಕಾರ ಹೊಸ ರಕ್ತ ಕಣಗಳು ಹುಟ್ಟದೇ ಇದ್ದಾಗ, ಹೊಸ ರಕ್ತ ಉತ್ಪತ್ತಿ ಆಗದೆ ಇದ್ದಾಗ ಹಲವಾರು ಆರೋಗ್ಯ ಸಮಸ್ಯೆಗಳು ಬರುತ್ತೆ.
ಹ.
ಇವಾಗ ರಕ್ತದಾನ ಮಾಡೋದ್ರಿಂದ ಸಮಸ್ಯೆಗಳು ಬರದೇ ಇರೋದು ತಡಿಬಹುದು.
ಆ ಸಮಸ್ಯೆಗಳು ಯಾವ ಬರೋ ಬರೋದಿಲ್ಲ, ತಡಿಬಹುದು ಸರ್.
ಇವತ್ತು ಲಕ್ಷಾಂತರ ರೂಪಾಯಿ ಕೇವಲ ಏನು ಆ, ಮಾತ್ರೆಗಳಿಗೆ, ಇಂಜೆಕ್ಷನ್ಗಳಿಗೆ ಜನ ದುಡ್ಡು ಖರ್ಚು ಮಾಡ್ತಾ ಇದಾರೆ.
ಹೌದೌದು, ಮಾತ್ರೆಗಳಿಗೆ ಇಂಜೆಕ್ಷನ್ಗಳಿಗೆ ಲಕ್ಷಾಂತರ ಖರ್ಚು ಮಾಡ್ತೀವಿ ಸರ್. ಹೌದು, ನಿಜ.
ಅದ್ರ ಬದಲಾಗಿ ಆರಾಮಾಗಿ ಬಂದು ಇಲ್ಲೊಂದು ರಕ್ತದಾನ ಮಾಡೋದ್ರೆ ಅವ್ರಿಗೆ ಯಾವುದೇ ರೀತಿಯಾದ ಸಮಸ್ಯೆ ಬರಲ್ಲ.
ಬಂದು ಡೊನೇಟ್ ಮಾಡಿದ್ರೆ, ಹೌದು ಹೌದು ಹೌದು, ರಕ್ತದಾನ ಮಾಡಿದ್ರೆ ಅವ್ರಿಗೆ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ.
ಸೂಪರ್ ಸರ್, ಪುನೀತ್ ಸರ್, ಒಳ್ಳೆ ಮಾಹಿತಿನ ಹಂಚ್ಕೊಂಡ್ರಿ. ಇವತ್ತು ಏನಾದ್ರೂ ಒಂದು ಒಂದು ರೂಪಾಯಿ ಕೊಡ್ಬೇಕಂದ್ರೂ ಸಾವಿರ ಸರಿ ಯೋಚನೆ ಮಾಡ್ತೀವಿ. ನಮ್ ದೇಹದಲ್ಲಿ ಸಹಜವಾಗಿ ಉತ್ಪತ್ತಿ ಆಗುವಂತ ಒಂದು ರಕ್ತನ ದಾನ ಮಾಡ್ಬೇಕು ಅಂದ್ರೆ ಅದಕ್ಕೊಂದು ಏನು ಡಬಲ್ ಗುಂಡಿಗೆ ಇರಬೇಕು ಅಂತ ಅನ್ಸುತ್ತೆ.
ಹಾ
ಯಾಕಂದ್ರೆ ರಕ್ತದಾನ ಮಾಡೋದು ಒಂದು ಶ್ರೇಷ್ಠ, ಅದನ್ನು ಆ ಶ್ರೇಷ್ಠತೆಯನ್ನು ಪಡೆಯೋದಕ್ಕೂ ಒಂದು ಮನ್ಸಿರ್ಬೇಕು. ಆ ಮನ್ಸಿರುವಂತ ವ್ಯಕ್ತಿ ಪ್ರತಾಪ್ ಅನ್ನೋರು ನಮ್ ಜೊತೆಲಿ ಇದ್ದಾರೆ. ಅವ್ರು ರಕ್ತದಾನ ಮಾಡ್ತಾ ಇದಾರೆ. ಅವ್ರ ಅನಿಸಿಕೆ ಏನು, ಯಾಕೆ ಬಂದ್ರು, ಯಾಕೆ ರಕ್ತದಾನ ಮಾಡ್ಬೇಕು ಅನಿಸ್ತು ಅನ್ನೋ ವಿಚಾರ ಬಗ್ಗೆ ಮಾತಾಡೋಣ. ಸರ್ ನಮಸ್ಕಾರ ಪ್ರತಾಪ್ ಸರ್, ಹೇಗಿದ್ರಿ?
ಹಾ ಸರ್, ಚೆನ್ನಾಗಿದೆ ಸರ್.
ಚೆನ್ನಾಗಿರೋದಕ್ಕೆ ಬ್ಲಡ್ ಕೊಡ್ತಾ ಇದೀರಾ ಅಲ್ವಾ?
ಹಾ ಹೌದು ಸರ್.
ಹಂಗಾಗಿ ಅವರು ಬ್ಲಡ್ ಅಂತ ಇದಾರೆ.
ಹಾ.
ಸರ್, ಯಾವ ಗ್ರೂಪ್ ನಿಮ್ದು blood?
A group sir.
A group, A group rare group ಅಲ್ವಾ ಸರ್ ಅದು?
ಹಾ. ಹಾ.
ಹಾ, ಓಕೆ. ಒಂದಿಷ್ಟು ಕಮ್ಮಿ ಇರುವಂತಹ ಗ್ರೂಪ್ ಅಂದ್ರೆ ಎ ನೆಗೆಟಿವ್ ಈ ತರ ಇರುತ್ತೆ.
ಹಾ.
ಸರ್, ಎಷ್ಟು ವರ್ಷದಿಂದ ರಕ್ತದಾನ ಮಾಡ್ತಾ ಇದೀರಿ?
ಸರ್, ಇದು ಎರಡು ವರ್ಷ, ಎರಡು ಎರಡು ವರ್ಷದಿಂದ.
ಮಾಡ್ತಾ ಇದ್ದೀರಾ.
ಹಾ.
ವಯಸ್ಸು ಎಷ್ಟು ಸರ್ ನಿಮ್ಗೆ?
ಮೂವತ್ಮೂರು.
ಮೂವತ್ಮೂರು ವರ್ಷ.
ಹಾ.
ಮೂವತ್ಮೂರು ವರ್ಷದಲ್ಲಿ ಎರಡನೇ ಸರಿ ರಕ್ತದಾನ ಮಾಡ್ತಾ ಇದ್ದೀರಾ.
ಹಾ, ಎರಡನೇ ಸಿನಿಮಾ.
ಅದ್ಭುತ ವಿಚಾರ ಸರ್. ನಿಮ್ಗೆ ಯಾಕೆ ಅನಿಸ್ತು ಇವತ್ತು ನೀವು ರಕ್ತ ಕೊಡ್ಬೇಕು ಅಂತ?
ಸರ್, ಹಿಂಗೆ ಬರ್ತಿದ್ದೆ, ಹಿಂಗೆ ನೋಡಿದೆ ಸರ್, ಅದಕ್ಕೆ ಇಲ್ಲಿ ರಕ್ತದಾನ ಕೊಟ್ಟು ಹೋಗೋಣ ಅಂತ ಹಿಂಗೆ ಬಂದೆ ಸರ್. ಪ್ಯಾಟೆ ಹತ್ರ ಹೋಗ್ತಿದ್ದೆ.
ಓಕೆ, ಎಲ್ಲಿ ಕೆಲಸ ಮಾಡೋದು ನೀವು?
ಇಲ್ಲೇ ಸರ್, ಟಿ ವಿ ಎಸ್ ಹತ್ರ.
ಓಕೆ, ಅದ್ಭುತ ಸರ್. ಪ್ರತಾಪ್ ಸರ್, ಇವಾಗ ನಿಮ್ ರಕ್ತದಾನ ಕೊಡ್ತಾ ರಕ್ತ ಕೊಡ್ತಾ ಇದ್ದೀರಾ, ಏನ್ ಅನಿಸ್ತಾ ಇದೆ ಸರ್?
ಹಾ.
ಒಳಗಡೆ ಮನ್ಸು ಏನ್ ಅನಿಸ್ತಾ ಇದೆ?
ಅದ ಹಾ, ಒಂದ್ ಸ್ವಲ್ಪ ಸಮಾಧಾನ ಆಗಿದೆ.
ತೃಪ್ತಿ ಇದೆಯಾ? ಸಮಾಧಾನ ಇದೆಯಾ? ಖುಷಿ ಇದೆಯಾ?
ಸ್ವಲ್ಪ ಖುಷಿ ಇದೆ.
ಈ ಖುಷಿ ಸಾವಿರ ಕೋಟಿ ಕೊಟ್ರು ಸಿಗಲ್ಲ, ಕರೆಕ್ಟಾ?
ಇಲ್ಲ ಇಲ್ಲ ಇಲ್ಲ.
ಎಷ್ಟ್ ಕೋಟಿ ಕೊಟ್ರು ಈ ಒಂದು ತೃಪ್ತಿ, ಈ ಒಂದು ಖುಷಿ ಸಿಗಲ್ಲ.
ಹಾ, ಇಲ್ಲ.
ಆ ಖುಷಿ ಇವತ್ತೇನು ನೀವು ಕೊಡ್ತಿರೋದ್ರಲ್ಲಿ ಇದೆ ಅನ್ಸುತ್ತಲ್ವಾ?
ಹಾ.
ಅದ್ಭುತ. ಹದಿನೆಂಟು ವಯಸ್ಸಿನಿಂದ ಹಿಡಿದು ಹೆಣ್ಣಾಗ್ಲಿ ಗಂಡಾಗ್ಲಿ ಹದಿನೆಂಟು ವಯಸ್ಸಿನಿಂದ ಹಿಡಿದು ಕನಿಷ್ಠ ಅರವತ್ತು ವರ್ಷದವರೆಗೆ ಆರಾಮಾಗಿ ರಕ್ತದಾನ ಕೊಡ್ಬೋದು, ಯಾರಾದ್ರೂ ಕೊಡ್ಬೋದು. ಆರೋಗ್ಯವಾಗಿದ್ರೆ ಅಷ್ಟೇ ಸಾಕು. ಇವತ್ತು ಬೆಂಗಳೂರಿನ ಪ್ರತಿಯೊಂದು ರಸ್ತೆಯಲ್ಲಿ ಪ್ರತಿಯೊಂದು ಕಡೆನೂ ಇವತ್ತು ರಕ್ತದಾನದ ಶಿಬಿರಗಳನ್ನ ಆಯಾ ಸಂಸ್ಥೆಗಳು, ಹಲವಾರು ಸಂಸ್ಥೆಗಳು ಮಾಡ್ತಾ ಇದೆ. ರಕ್ತದಾನ ಕೇಂದ್ರ ಇರುವಂತಹ ಸಂಸ್ಥೆಗಳು ಹಲವಾರು ಮಾಡ್ತಾ ಇದೆ. ದಯವಿಟ್ಟು ನೀವು ಕೇವಲ ಒಂದು ಅರ್ಧ ಗಂಟೆ ಸಮಯ ಕೊಟ್ಟು ಒಂದು ಬಾಟಲ್ ರಕ್ತ ಕೊಡಿ, ಕೇವಲ ಮುನ್ನೂರ ಐವತ್ತು ಎಂ ಎಲ್. ಅದು ಕೊಡೋದ್ರಿಂದ ನಿಮ್ಗೆ ಹಲವಾರು ಉಪಯೋಗಗಳಿದೆ ಮತ್ತು ನೀವು ಕೊಡುವ ರಕ್ತದಿಂದ ಹಲವಾರು ಜನಕ್ಕೆ ಉಪಯೋಗ ಆಗುತ್ತೆ. ನಿಮ್ಮಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅಂದ್ರೆ ಅದಕ್ಕಿಂತ ಅದ್ಭುತ ಕಾರ್ಯ ಏನಿದೆ ಸ್ನೇಹಿತರೆ? ನಿಜವಾಗ್ಲೂ ಇವತ್ತು ರಕ್ತದಾನ ಮಾಡೋದು ಅತಿ ಶ್ರೇಷ್ಠವಾದ್ದು. ಪ್ರತಿಯೊಂದು ಮನುಷ್ಯ ಸತ್ತ ಮೇಲೆ ತನ್ನ ಅವಯವಗಳು ಸಹ ಬಳಕೆಯಾಗುತ್ತೆ, ಅದನ್ನು ಸಹ ದಾನ ಮಾಡ್ಬೋದು. ಇವತ್ತು ಬದುಕಿರುವಾಗ, ಆರೋಗ್ಯವಾಗಿರುವಾಗ ನಮ್ಮ ಮುನ್ನೂರ ಐವತ್ತು ಎಂ ಎಲ್ ರಕ್ತ ಕೊಟ್ರೆ ಮುನ್ನೂರ ಐವತ್ತು ಕಾಯಿಲೆಗಳಿಂದ ಮನುಷ್ಯ ಸಹಜವಾಗಿ ದೂರ ಇರ್ಬೋದು ಅಂತ ಹೇಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇವತ್ತು ಈ ತರ ಕಾರ್ಯಗಳನ್ನು ಮಾಡ್ತಿರುವಂತ, ಈ ತರ ಕ್ಯಾಂಪ್ಗಳನ್ನ ಮಾಡ್ತಿರುವಂತ ಎಲ್ಲಾ ಸಂಸ್ಥೆಗಳಿಗೂ ಶುಭವಾಗ್ಲಿ. ಎಲ್ಲಾ ಈ ವಿಡಿಯೋ ನೋಡ್ತಿರುವಂತ ಸ್ನೇಹಿತರು ದಯವಿಟ್ಟು ರಕ್ತದಾನ ಮಾಡಿಲ್ಲ ಅಂದ್ರೆ ಅಥವಾ ಮೊದಲ ಬಾರಿಗೆ ರಕ್ತದಾನ ಮಾಡ್ಬೇಕು ಅಂದ್ರೆ ದಯವಿಟ್ಟು ಕೊಡಿ. ಯಾವುದೇ ರೀತಿಯ ತೊಂದರೆ ಆಗಲ್ಲ, ಏನು ಆಗಲ್ಲ. ನಿಮ್ಮಲ್ಲಿ ಏನಾದ್ರು ಸಣ್ಣ ಭಯ ಇದ್ರೆ ಒಮ್ಮೆ ರಕ್ತ ಕೊಟ್ಟು ನೋಡಿ, ಆ ಭಯ ಹೊರಟೋಗುತ್ತೆ. ಕನಿಷ್ಠ ಒಂದು ವರ್ಷಕ್ಕೆ ಮೂರರಿಂದ ನಾಲ್ಕು ಸರ, ಅಂದ್ರೆ ಮೂರು ತಿಂಗಳಿಂದ ನಾಲ್ಕು ತಿಂಗಳು ಗ್ಯಾಪ್ ಕೊಟ್ರೆ ಒಂದೊಂದ್ಸರಿ ರಕ್ತದಾನ ಮಾಡ್ಬೋದು. ಕನಿಷ್ಠ ಒಂದು ವರ್ಷಕ್ಕೆ ಒಬ್ಬ ಮನುಷ್ಯ ಮೂರು ಸರಿ ಆದ್ರೂ ರಕ್ತದಾನ ಮಾಡ್ಬೋದು. ದಯವಿಟ್ಟು ಮಾಡಿ. ಇವತ್ತು ಬರ್ತ್ಡೇಗಳು, ಪಾರ್ಟಿಗಳು, ಇನ್ನೊಂದು ಮತ್ತೊಂದು ಮಾಡಿ ಹಣ ವ್ಯಯ ಮಾಡ್ತಾ ಇದೀವಿ, ಅನಾವಶ್ಯಕವಾಗಿ ದುಡ್ಡು ಖರ್ಚು ಮಾಡ್ತೀವಿ. ಅದೇ ನಿಮ್ಮ ಒಂದು ಹುಟ್ಟಿದ ಹಬ್ಬ ಆಗಿರ್ಬೋದು ಅಥವಾ ನಿಮ್ಮ ಮಕ್ಕಳ ಹುಟ್ಟಿದ ಹಬ್ಬ ಆಗಿರ್ಬೋದು, ನಿಮ್ಮ ವೆಡ್ಡಿಂಗ್ ಆನಿವರ್ಸರಿ ಇರ್ಬೋದು, ಅಂತ ಸಮಯಗಳಲ್ಲಿ ನೀವು ಒಂದು ಸರಿ ರಕ್ತ ಕೊಟ್ಟು ನೋಡಿ, ಅದರ ಸಿಗೋ ಮಜಾ ಅದ್ಭುತವಾಗಿರುತ್ತೆ. ದಯವಿಟ್ಟು ಎಲ್ಲರೂ ರಕ್ತದಾನ ಮಾಡಿ ಸಮಾಧಾನವನ್ನು ಪಡ್ಕೊಳ್ಳಿ ಅಂತ ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ.